ದೇವತೆಗಳಿಗೂ ತಮ್ಮ ತಮ್ಮ ಸ್ಥಾನವನ್ನು ಪಡೀಲಿಕ್ಕಾದದ್ದು, ಲೋಕೋತ್ತರಗಳನ್ನು ಹೊಂದಲಿಕ್ಕೆ ಸಾಧ್ಯವಾದದ್ದು, ಮೂರು ಲೋಕಗಳ ಆಧಿಪತ್ಯವನ್ನು ಪಡೆಯುವುದು ಸಾಧ್ಯವಾದದ್ದು ಇದೇ ನಾರಾಯಣನ ಉಪಾಸನೆಯಿಂದ ಅಂತ ಹೇಳಿದ್ರು. ಪ್ರಾಪ್ನೋತ್ಯಾರಾಧಿತೆ ವಿಷ್ಣು ಮನಸಾ ಯದ್ಯದಿಚ್ಛತಿ ತ್ರೈಲೋಕ್ಯಾಂತರ್ಗತಂ ಸ್ಥಾನಂ ಕಿಮು ಲೋಕೋತ್ತರೋತ್ತರಾನ್. ನಾರಾಯಣನನ್ನು ಆರಾಧಿಸಿದ ಜನ ಯದ್ಯದಿಚ್ಛತಿ, ಏನೇನನ್ನು ಬಯಸ್ತಾರೋ ಅದೆಲ್ಲವನ್ನು ಕೂಡ ಅವರು ಮನಸ ಬಯಸಿದ್ದೆಲ್ಲವನ್ನು ಕೂಡ ಪಡೆದೇ ಪಡೀತಾರೆ. ಪ್ರಾಪ್ನೋತಿ ತ್ರೈಲೋಕ್ಯಾಂತರ್ಗತಂ, ಮೂರು ಲೋಕಗಳ ಒಳಗಿನದ್ದೋ ಹೊರಗಿನದ್ದೋ, ಯಾವ ಲೋಕೋತ್ತರದ ಭಾಗವೂ ಬೇಕಿದ್ರೆ ಭಕ್ತರಿಗೆ ಸಿಗುವುದು ದೊಡ್ಡದೇನಲ್ಲ. ಹರಿಯ ಕರುಣ ಉಂಟಾಯಿತು ಅಂದ್ರೆ ಮೂರು ಲೋಕದ ಆಚೆಗಿನ ಸಂಗತಿಯು ಕೂಡ ಅವರಿಗೆ ಅನಾಯಾಸವಾಗಿ ಉಪಯೋಗಕ್ಕೆ ಬರುತ್ತೆ ಅಂತ ಹೀಗೆ ವಸಿಷ್ಠರು ನಿರೂಪಣೆ ಮಾಡಿದ್ರು. ಧ್ರುವ ಮತ್ತೆ ಪ್ರಶ್ನೆ ಕೇಳ್ತಾನೆ ಗುರುಗಳ ಹತ್ರ. ಆರಾಧ್ಯ ಕಥಿತೋ ದೇವೋ ಭವದ್ಭಿಃ ಪ್ರಣತಸ್ಯ ಮೇ ಮಾಯಾ ತತ್ಪರಿತೋಷಾಯ ಯಜ್ಜಪ್ತವ್ಯಂ ತದುಚ್ಯತಾಂ. 49ನೇ ಶ್ಲೋಕ. ಆರಾಧ್ಯ ಕಥಿತೋ ದೇವಃ ಭವದ್ಭಿಃ ಪ್ರಣತಸ್ಯ ಮೇ ಮಾಯಾ ತತ್ಪರಿತೋಷಾಯ ಯಜ್ಜಪ್ತವ್ಯಂ ತದುಚ್ಯತಾಂ. ಪೂಜ್ಯರೇ, ಭಗವಂತನನ್ನು ಆರಾಧಿಸು ಅಂತ ಅಂದ್ರಿ, ಅವನನ್ನು ಒಲಿಸಿಕೊಳ್ಬೇಕು ಅಂದ್ರೆ ನಾನು ಏನ್ ಮಾಡಬೇಕು? ಮಯಾ ತತ್ಪರಿತೋಷಾಯ ಯಜ್ಜಪ್ತವ್ಯಂ ತದುಚ್ಯತಾಂ. ಏನ್ ಜಪ ಮಾಡಿದ್ರೆ ಭಗವಂತ ನನಗೆ ಕಾಣಿಸ್ತಾನೆ, ಏನು ಜಪಿಸಿದ್ರೆ ನನ್ನ ಬದುಕಿಗೆ ದೊಡ್ಡ ಬದಲಾವಣೆ ಉಂಟಾಗುತ್ತೆ, ಅದನ್ನು ಹೇಳಿ. ಯಥಾಚಾರಾಧನಂ ತಸ್ಯ ಮಯಾ ಕಾರ್ಯಂ ಮಹಾತ್ಮನ ಪ್ರಸಾದ ಸುಮುಖಾಸ್ತ ತನ್ಮೇ ಕಥಯಂತು ಮಹರ್ಷಯ. ಋಷಿಗಳೇ, ಮಹಾತ್ಮನಾದ ಭಗವಂತನನ್ನು ಆರಾಧಿಸುವ ಬಗೆಯನ್ನು ಹೇಳಿ. ನನ್ನ ಮೇಲೆ ನೀವು ಪ್ರಸನ್ನರಾಗಿ ಈ ಮಾತನ್ನ ತಿಳಿ ಹೇಳಿದರೆ ಭಗವಂತ ಪ್ರಸನ್ನನಾಗ್ತಾನೆ. ಆದ್ರಿಂದಾಗಿ ಕಥೆಯಂತು ಮಹರ್ಷಯ, ದಯವಿಟ್ಟು ಋಷಿಗಳೇ ಪ್ರಸಾದ ಸುಮುಖರಾಗಿ ನನ್ನೆಡೆಗೆ ಅನುಗ್ರಹದ ದೃಷ್ಟಿಯನ್ನು ಹಾಯಿಸಿ ನನಗೆ ಬೆಳವಣಿಗೆಯ ದಾರಿಯನ್ನು ತೋರಿ ಅಂತ ಧ್ರುವ ಕೇಳ್ತಾ ಇದ್ದಾನೆ. ಪರಾಶರರು ಈ ರೀತಿ ಇತಿ ತೇನೋದಿತಾಂ ವಾಣೀಂ ಬಾಲೇನ ಬಾಲಬುದ್ಧಿನ. ಪಾಪ ಏನು ವಯಸ್ಸಿನಲ್ಲಿ ಕಿರಿಯ, ಬಾಲೇನ ಅಬಾಲ ಬುದ್ಧಿನ, ಬುದ್ಧಿ ಬಾಲ ಇಲ್ಲ, ಬುದ್ಧಿ ಬಾಲ ಇಲ್ಲ ಅಂದ್ರೆ ಬುದ್ಧಿಗೆ ಬಾಲ್ಯ ಇಲ್ಲ, ಅಬಾಲ ಬುದ್ಧಿನ ತಿಳಿದವರು ಆಡುವ ಮಾತಿನ ಅಂತ ಹೇಳ್ತಾ ಇದ್ದೇನೆ. ವಯಸ್ಸಿನಲ್ಲಿ ಹುಡುಗ, ಚಿಕ್ಕವ, ಇದು ಮಾತನ್ನ ಕೇಳಿ ಪ್ರೀತಾಹ ಮಹಾತ್ಮಾನಃ. ನೋಡಿ, ಕೇಳಿದ್ರಲ್ಲಿ ಎಷ್ಟು ಸ್ಪಷ್ಟತೆ ಇತ್ತು. ಆರಾಧನೆ ಮಾಡಬೇಕು ಅಂತ ಹೇಳಿದ್ರೆ ಏನ್ ಜಪಿಸಿದ್ರೆ ಆಗುತ್ತೆ, ಅವನನ್ನು ಆರಾಧಿಸುವ ಬಗೆ ಹೇಗೆ ಅಂತ ನೇರ ಭಗವಂತನ ಆರಾಧನೆ ವಿಷಯದಲ್ಲಿ ಅಷ್ಟು ಕಷ್ಟ ಆಗುತ್ತೆ, ಇಷ್ಟು ಕಷ್ಟ ಆಗುತ್ತೆ ಯಾವುದನ್ನು ಅವನ ತಲೆಗೆ ಯೋಚನೆ ಬರಲಿಲ್ಲ. ನನಗೆ ಆರಾಧನೆ ಮಾಡಬೇಕು ಅಂತ ಹಠ ಇದೆ, ನೀವು ಏನ್ ಮಾಡಿದ್ರೆ ನನಗೆ ಆ ಆರಾಧನೆಗೆ ನನ್ನ ಮನಸ್ಸು ತೆರ್ಕೊಳ್ಳುತ್ತೆ ಅದನ್ನು ಹೇಳಿ. ರಾಜಪುತ್ರ ಯಥಾ ವಿಷ್ಣೋ ಆರಾಧನ ಪರೈರ್ನರೈಃ ಕಾರ್ಯಮಾರಾಧನಂ ತನ್ನೋ ಯಥಾವತ್ ಶ್ರೋತುಮರ್ಹಸಿ. ಓ ರಾಜಪುತ್ರನೇ, ಭಗವಂತನನ್ನು ಆರಾಧಿಸಲು ಬಯಸುವಂತಹ ಜನ ಏನ್ ವಿಧಾನವನ್ನು ಅನುಸರಿಸಬೇಕು ಅದನ್ನು ನಾನು ಹೇಳ್ತೇನೆ. ಬಾಹ್ಯಾರ್ಥಾದಖಿಲಾತ್ ಚಿತ್ತಂ ತ್ಯಾಜಯೇತ್ ಪ್ರಥಮಂ ನರ ತಸ್ಮಿನ್ನೇವ ಜಗದ್ಧಾಮ್ನಿ ಮನಃ ಕುರ್ವೀತ ನಿಶ್ಚಲಂ. ಬಾಹ್ಯಾರ್ಥಾತ್ ಅಖಿಲಾತ್ ಚಿತ್ತಂ ತ್ಯಾಜಯೇತ್. ಮೊದಲಿಗೆ ಮನುಷ್ಯ ಹೊರಗಿನ ವಿಷಯ ಪದಾರ್ಥಗಳಿಂದ ಚಿತ್ತವನ್ನ ಬಿಟ್ಟು ಬಿಡಬೇಕು. ಚಿತ್ತಕ್ಕೆ ನೆನಪಿನ ಬುತ್ತಿಗೆ ಅದನ್ನೆಲ್ಲ ಕಳಿಸಬಾರದು. ಮನಸ್ಸನ್ನು ಬಾಹ್ಯ ಪ್ರಪಂಚದಿಂದ ಆದಷ್ಟು ಅಂತರ್ಮುಖಗೊಳಿಸಬೇಕು. ಎಲ್ಲೆಡೆ ತುಂಬಿರುವಂತಹ ಭಗವಂತನನ್ನೇ ನಿಶ್ಚಲವಾದ ಭಕ್ತಿಯ ಆಸೆಯಿಂದ, ಭಕ್ತಿಯ ಚೌಕಟ್ಟಿನಲ್ಲಿ ಭಗವಂತನನ್ನು ನೆನೆಯಬೇಕು. ಕೈಯಲ್ಲಿ ಶಂಖಚಕ್ರ ಗದಾ ಪದ್ಮ, ತಲೆಯಲ್ಲಿ ಕಿರೀಟ, ಕಿವಿಯಲ್ಲಿ ಕುಂಡಲ, ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅದು ಈ ವಿಷ್ಣು ಪುರಾಣದ್ದೇ ಮಾತು. ಶಂಖ, ಚಕ್ರ, ಗದಾ, ಪದ್ಮ ಇದನ್ನೆಲ್ಲ ಹಿಡಿದಿದ್ದಾನೆ. ಸುಂದರವಾದ ಮಕುಟ ಇದೆ. ಸ್ಫುರತ್ ಕುಂಡಲ ಕೇಯೂರ ಹಾರ ನೂಪುರ ಮೇಖಲಾನ್. ಹೊಳೆಯುವ ಕುಂಡಲ, ಕೇಯೂರ ಅಂದ್ರೆ ತೋಳ್ಬಂದಿ, ಹಾರ ಅಂದ್ರೆ ಕುತ್ತಿಗೆ ಹಾಕಿದ್ದು, ಕಾಲ್ಗೆಜ್ಜೆ, ಇವುಗಳಿಂದ ಚೆನ್ನಾಗಿ ಕೂಡಿದವನಾಗಿ ಬಿಳಿಯ ಬಟ್ಟೆಯನ್ನು ತೊಟ್ಟವ, ನಡುದಾರವನ್ನ ಹಾಕಿಕೊಂಡವ, ಚಂದ್ರನ ಕಾಂತಿಯಂತೆ ಬೆಳಕನ್ನು ಸೂಸುವ ನಾಲ್ಕು ಕೈಗಳ ಮೂರ್ತಿಯವನು. ಮುಖದಲ್ಲಿ ಪ್ರಸನ್ನತೆ ತುಂಬಿ ತುಳುಕ್ತಾ ಇದೆ. ನಮ್ಮ ಸಾಧನೆಯ ಎಲ್ಲ ವಿಘ್ನಗಳ ಪರಿಹಾರಕ್ಕಾಗಿ ಈ ರೀತಿಯಾಗಿ ಉಪಾಸನೆ ಮಾಡಬೇಕಾದ್ದು ಬಹಳ ಮುಖ್ಯ. ಹರಿಯನ್ನು ಧ್ಯಾನ ಮಾಡಿದರೆ ಮಾತ್ರ ಇದಕ್ಕೆ ಅರ್ಥ ಬರುವಂಥದ್ದು ಅಂತೆಲ್ಲ ಈ ಮಾತಿನ ಹಿನ್ನೆಲೆಯಲ್ಲಿ ಬಂದ ಅಂಶಗಳು. ಏವಮೇಕಾಗ್ರಚಿತ್ತೇನ ತನ್ಮಯೇನ ಧೃತಾತ್ಮನ ಕರ್ತವ್ಯಂ ಯನ್ನಿಬೋಧಂ ನಿಬೋಧೇವಂ ತನ್ನ ಪಾರ್ಥಿವನಂದನ ಹಿರಣ್ಯಗರ್ಭ ಪುರುಷ ಪ್ರಧಾನ ವ್ಯಕ್ತರೂಪಿಣೇ ನಮೋ ವಾಸುದೇವ ನ ಓಂ ನಮೋ ವಾಸುದೇವಾಯ ಶುದ್ಧ ಜ್ಞಾನ ಸ್ವಭಾವಿನೇ. ಏಕಾಗ್ರ ಚಿಂತನೆಯಿಂದ ಮನಸ್ಸು ಭಗವನ್ಮಯವಾಗಿರಬೇಕು. ವಿಘ್ನಗಳ ನಾಶಕ್ಕಾಗಿ ಶ್ರೀಹರಿಯನ್ನೇ ಚಿಂತಿಸಬೇಕು. ಇದು ವಿಷ್ಣು ಪುರಾಣದಲ್ಲಿ ಬಂದ ಮಾತು. ಆದ್ರಿಂದಾಗಿ ಈ ಶ್ಲೋಕಕ್ಕೆ ಬಹಳ ಜನ ಏನೇನೋ ಕಷ್ಟಪಟ್ಟು ಗಣಪತಿ ಅಂತ ಅರ್ಥ ಮಾಡಿ ಒದ್ದಾಡ್ತಾರೆ. ಅಂದ್ರೆ ಸಂಸ್ಕೃತ ಗೊತ್ತಿದ್ದವರೇ ಹೀಗೆ ಹೇಳಬೇಕು, ಇದೇ ಅರ್ಥ ಅಂತೆಲ್ಲ ತುಂಬಾ ವಿವರಣೆ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಅದು ವಿಷ್ಣು ಪುರಾಣದಲ್ಲೇ ವಿಷ್ಣುವಿನ ಆರಾಧನೆಯ ಪ್ರಸಂಗದಲ್ಲೇ ಧ್ರುವ ಕೇಳಿದ ಪ್ರಶ್ನೆಗಳಿಗೆ ಉತ್ತರವಾಗಿ ಬಂದದ್ದಾದ್ರಿಂದ ಬೇರೆ ಬುದ್ಧಿವಂತಿಕೆಯಿಂದ ಏನ್ ಅರ್ಥ ಮಾಡಿದ್ರು ಕೂಡ ಅದು ನೈಜ ಅರ್ಥ ಅಲ್ಲ ಅನ್ನೋದಂತೂ ಸ್ಪಷ್ಟ. ಏನಾದ್ರೂ ಹೇಳ್ಬೋದು. ಕೆಲವೊಂದ್ ಸರ್ತಿ ಏನು ಅಂದ್ರೆ ಪ್ರಸಂಗ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಕೆಲವೊಂದ್ ಸರ್ತಿ ಆ ಪ್ರಸಂಗದಿಂದ ಅಲ್ಲಿ ಏನಿದ್ರು ಅದಕ್ಕೆ ಬೇರೆನೇ ಅರ್ಥ ಬಂದ್ಬಿಡುತ್ತೆ. ನೀನೇನ್ ಮಾಡ್ಬೇಕು ಅಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ ಅನ್ನುವ ಮಂತ್ರವನ್ನ ಪರಮಾತ್ಮನ ಹಿನ್ನೆಲೆಯನ್ನಿಟ್ಟುಕೊಂಡು ಜಪಿಸಬೇಕು. ಜಪಿಸಿದಾಗ ಅವ್ಯಕ್ತವಾದ ಪ್ರಕೃತಿ ತತ್ವವನ್ನು ಸೃಷ್ಟಿಕರ್ಮದಲ್ಲಿ ನಿರೂಪಿಸುವ ನಿರ್ಮಲ ಜ್ಞಾನಮಯನಾದ ವಾಸುದೇವನನ್ನು ನಾನು ವಂದಿಸುತ್ತೇನೆ ಅಂತ ಹೀಗೆ ನೀನು ಜಪಿಸಬೇಕು. ಜಪಿಸಬೇಕಾದ ಮಂತ್ರ ಹೀಗೆ ಅಂತ ಹೇಳಿಕೊಟ್ರು. ತುಂಬಾ ಚೆನ್ನಾಗಿದೆ. ನಮಗೂ ಜಪಕ್ಕೆ ಆಸಕ್ತಿ ಇದ್ರೆ ಮಾಡಬಹುದಾದ ಮಂತ್ರ ಇಷ್ಟೇ ಹೇಳುದು. ಹಿರಣ್ಯಗರ್ಭ ಪುರುಷ ಪ್ರಧಾನಾವ್ಯಕ್ತ ರೂಪಿಣೆ ಓಂ ನಮೋ ವಾಸುದೇವಾಯ ಶುದ್ಧ ಜ್ಞಾನ ಸ್ವಭಾವಿನೇ. ಇದು ಶ್ಲೋಕ ರೂಪದಲ್ಲಿರುವಂಥದ್ದು. ಅದು ಬಿಟ್ಟು ಅವನಿಗೆ ಅದರ ಜೊತೆಗೆ ವಾಸುದೇವ ದ್ವಾದಶಾಕ್ಷರ ಮಂತ್ರವನ್ನು ಕೊಡ್ತಾರೆ. ಪ್ರಧಾನವಾಗಿ ಅವನಿಗೆ ಉಪದೇಶಕ್ಕೆ ಕೊಟ್ಟ ಮಂತ್ರ ಹಿರಣ್ಯಗರ್ಭ ಪುರುಷ ಪ್ರಧಾನಾವ್ಯಕ್ತ ರೂಪಿಣೆ ಓಂ ನಮೋ ವಾಸುದೇವಾಯ ಶುದ್ಧ ಜ್ಞಾನ ಸ್ವಭಾವಿನೇ ಅಂತ. ಈ ರೀತಿ ನಿನ್ನ ಅಜ್ಜನೂ ಕೂಡ ಈ ಮಂತ್ರವನ್ನು ಜಪಿಸಿ ಪರಮಾತ್ಮನನ್ನು ಒಲಿಸಿಕೊಂಡಿದ್ದಾನೆ. ತ್ರೈಲೋಕ್ಯದಲ್ಲಿ ದುರ್ಲಭವಾದ ಸಮೃದ್ಧಿಯನ್ನು ಭಗವಂತ ಆತನಿಗೆ ಕರುಣಿಸಿದ್ದಾನೆ. ಹಾಗೆಯೇ ನೀನು ಕೂಡ ಈ ಮಂತ್ರ ಜಪದಿಂದ ಅವನನ್ನ ಸಿದ್ಧಿಸಿಕೋ, ಅವನನ್ನ ಆಶ್ರಯಿಸಿ ಬೆಳೆ. ಏತಜ್ಜಜಾಪ ಭಗವಾನ್ ಜಪ್ಯಂ ಸ್ವಯಂಭುವೋ ಮನು ಪಿತಾಮಹಸ್ತವ ಪುರಾ ತಸ್ಯ ತುಷ್ಟೋ ಜನಾರ್ದನ ದದೌ ಯಥಾಭಿಲಭಿಷಾಂ ವೃದ್ಧಿಂ ತ್ರೈಲೋಕ್ಯ ವೃದ್ಧಿಂ ತ್ರೈಲೋಕ್ಯ ದುರ್ಲಭಾಂ ತಥಾ ತ್ವಮಪಿ ಗೋವಿಂದಂ ತೋಷಯೈನಂ ಸದಾ ಜಪನ್. ಇದಕ್ಕೆ ಯಾವಾಗ ಬೇಕಾದರೂ ಜಪಿಸುವುದಕ್ಕೆ ಅವಕಾಶ ಇದೆ. ಹಗಲು ಜಪಿಸಬೇಕು, ರಾತ್ರಿ ಜಪಿಸಬಾರ್ದು ಅಂತ ಈ ಯಾವ ನಿಯಮಗಳೂ ಇಲ್ಲ. ಎಲ್ಲವೂ ಕೂಡ ಭಗವತ್ ಪ್ರೀತಿಗಾಗಿ ಮಾಡಿದಾಗ ನಿಯಮಗಳು ಕಮ್ಮಿ ಆಗ್ತಾ ಹೋಗುತ್ತೆ. ಭಗವತ್ ಪ್ರೀತಿ ಬಿಟ್ಟು ಲೋಕದ ಬೇರೆ ಸೌಖ್ಯವನ್ನ, ನಮ್ಮ ವೈಯಕ್ತಿಕ ಸ್ವಾರ್ಥವನ್ನ ಬಯಸಿ ನಾವು ಯಾವುದೇ ಕರ್ಮಾಂಗ ಮಾಡುವುದು ಆದಾಗ ಅದಕ್ಕೆ ನಿಯಮಗಳು ಹೆಚ್ಚುತ್ತಾ ಹೋಗ್ತವೆ. ಹಾಗಾಗಿ ಯಾಕಂದ್ರೆ ಎಲ್ಲರ ಜೀವನದ ಉದ್ದೇಶ ನಿರಂತರ ಭಗವಂತನ ಚಿಂತನೆ. ಅದು ರಾತ್ರಿ ಮಾಡಬಾರ್ದು ಅಂದ್ರೆ ನಿರಂತರ ದೇವರ ಚಿಂತನೆ ಹೇಗಾಗುತ್ತೆ? ಎಲ್ಲ ಕಾಲದಲ್ಲೂ ಎಲ್ಲ ರೀತಿಯಲ್ಲೂ ಆವಾಸೇವ ಪ್ರವಾಸೇವ ಸರ್ವಾವಸ್ಥಾಂಗತೋ ಜಪೇತ್ ಅಂತ ಮಾತಿದೆ. ಅದಕ್ಕೇನು ಅರ್ಥ ಆಗುತ್ತೆ ಕೊನೆಗೆ? ಪ್ರಾತಃ ಪ್ರಭೃತಿ ಸಾಯಾಂತಂ ಸಾಯಾದಿ ಪ್ರಾತರಂತತಃ ಯತ್ಕರೋಮಿ ಜಗನ್ನಾಥ ತತಸ್ತುತೌ ಪೂಜನಂ ಸಾಯಂ ಪ್ರಭೃತಿ ಪ್ರಾತಃ ಪರ್ಯಂತಂ ಪ್ರಾತಃ ಪ್ರಭೃತಿ ಸಾಯಾಂತಂ ಅಂದ್ರೆ ಮಧ್ಯದಲ್ಲಿ ಒಂದು ಕ್ಷಣವೂ ಬಿಡದೆ ನಮಗೆ ನೆನಪಿರಬೇಕು ಅಂತ ಹೇಳಿದ್ಮೇಲೆ ಇದನ್ನು ಇಂಥದ್ರಲ್ಲಿ ಹೇಳಬಾರದು, ದೇವರನ್ನು ಈ ಹೊತ್ತಿಗೆ ಚಿಂತಿಸಬಾರದು ಅಂತ ಹೇಳಿದ್ರೆ ಏನರ್ಥ? ದೇವರಿಗೋಸ್ಕರ ದೇವರನ್ನು ಚಿಂತಿಸುವುದಾದಾಗ ನಿಯಮ ಭಗ್ನವಾಗುತ್ತೆ. ನಮಗೋಸ್ಕರ ಏನು ಲಾಭಕ್ಕೋಸ್ಕರ ಮಾಡುವಾಗ ಕೆಲವು ಪ್ರಕೃತಿ ಮ್ಯಾಟರ್ ಆಗುತ್ತೆ, ಕಾಲ ಮ್ಯಾಟರ್ ಆಗುತ್ತೆ, ಪ್ರದೇಶ ಮ್ಯಾಟರ್ ಆಗುತ್ತೆ. ಅದರಿಂದಾಗಿ ತತ್ಕಾಲದ ಫಲವನ್ನು ಪ್ರಾಕೃತಿಕವಾಗಿ ನಾವು ಪಡೆಯುವುದಕ್ಕೆ ಅಲ್ಲಿಯ ಸಂಬಂಧ ಅತ್ಯಂತ ಮುಖ್ಯವಾದದ್ರಿಂದ ನಾವು ಆ ನಿಯಮಗಳಿಗೆ ಬದ್ಧರಾಗಬೇಕಾಗತ್ತೆ. ಆದ್ರೆ ಕೇವಲ ದೇವರನ್ನೇ ಉದ್ದೇಶಿಸಿ ನಾವು ಅವನ ಪ್ರೀತಿಗಾಗಿ ಮಾಡುವುದು ಅಂತಂದಾಗ ಈ ನಿಯಮಗಳೆಲ್ಲವೂ ಕೂಡ ಸಡಿಲಗೊಳ್ಳುತ್ತೆ ಅನ್ನುವ ಅಂಶ ನಮಗೆ ಗಮನಕ್ಕೆ ಬಂದ್ರೆ, ಯಾಕೆ ಅವರು ಅಕಾಮಿಯಾಗಿ ಮಾಡಿ ಕಾಮನೆಗಳನ್ನು ಇಟ್ಟುಕೊಳ್ಳದೆ ಮಾಡಿ ಅಂತ ಹೇಳೋ ಉದ್ದೇಶ ನಮಗೆ ಹೆಚ್ಚು ಹೊತ್ತು ಅದರಲ್ಲಿ ತೊಡಗ್ಲಿಕ್ಕಾಗತ್ತೆ. ಮತ್ತೆ ಸಿಗ್ಬೇಕಾದದ್ದನ್ನು ನಮಗೆ ಯಾರೂ ತಪ್ಪಿಸ್ಲಿಕ್ಕಾಗುದಿಲ್ಲ. ಅದಕ್ಕೋಸ್ಕರ ಪ್ರತ್ಯೇಕ ಆ ಫಲಕ್ಕೋಸ್ಕರ ಜಪ ಮಾಡಿಯೇ ಸಿದ್ಧಿ ಆಗ್ಬೇಕು ಅಂತಿಲ್ಲ. ಸಿದ್ಧಿಯ ವಿವರ ನಮಗೆ ಬರ್ಬೇಕಾದದ್ದನ್ನ ನಾವು ಏನ್ ಮಾಡಿದ್ರು, ಹೇಗ್ ಮಾಡಿದ್ರು, ಎಲ್ಲಿ ಮಾಡಿದ್ರು ಸಿಕ್ಕೇ ಸಿಗುತ್ತೆ, ಯಾರು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪತಿಚ್ಯುತಂ ತಿಷ್ಠತಿ ಶಿಷ್ಟರಕ್ಷಿತಂ. ಪ್ರಯತ್ನ ಇರಬೇಕು. ಯಾವುದ್ರಲ್ಲಿ? ನಮ್ಮ ನಮ್ಮ ಕರ್ತವ್ಯವನ್ನು ಚೆನ್ನಾಗಿ ನಡೆಸುವುದರಲ್ಲಿ. ಎಲ್ಲ ಕರ್ತವ್ಯಗಳು ಅವನಿಗೆ ಖುಷಿಯನ್ನು ಕೊಡುವುದು, ಅವನಿಗೆ ತೃಪ್ತಿಯನ್ನು ಕೊಡುವುದು ಅನ್ನೋ ಕಾರಣಕ್ಕಾಗಿ ಅನ್ನುವ ಎಚ್ಚರದ ಜೊತೆಗೆ ಮಾಡುವುದು ಅನ್ನೋದು ಶ್ರೇಯಸ್ಸಾಗುತ್ತೆ ಅಂತ ಇಷ್ಟು ನಿರೂಪಣೆ ಮಾಡಿ ಇಲ್ಲಿಗೆ 11ನೆಯ ಅಧ್ಯಾಯ ಮುಕ್ತಾಯ ಆಯಿತು. ನಾಳೆ 12ನೆಯ ಅಧ್ಯಾಯ ಆರಂಭ ಆಗುತ್ತೆ. ಧ್ರುವನಿಗೆ ಭಗವಂತ ಒಲಿತಾನೆ ಅನ್ನುವ ಕಥೆಯನ್ನ ಮುಂದಿನ ಭಾಗಗಳು ಹೇಳ್ತಾವೆ. ಅದಕ್ಕಿಂತ ಮುಂದಿನ ಚಿತ್ರಣಗಳ ಬಗ್ಗೆ ಒಂದಿಷ್ಟು ಮತ್ತೆ ಹಳೆಯದನ್ನು ನೆನಪಿಸಿಕೊಳ್ಳುವ ಪ್ರಯತ್ನ ಮಾಡೋಣ. ಆಗ ಹೊಸ್ತು ಕಲ್ತದ್ದಕ್ಕೆ ಕಲಿಯುವುದಕ್ಕೆ ಸಹಾಯಕವಾಗುತ್ತೆ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.